ಕೇಂದ್ರದಲ್ಲಿ ನಕಲಿ ಅಂಕಪಟ್ಟಿಗಳನ್ನ ನೀಡಿ, ಫೇಲಾದಂಥ ಡಿಪ್ಲೊಮಾ ಸರ್ಟಿಫಿಕೇಟ್ಗಳನ್ನ ನೀಡಿ ಎರಡ್ ಸಾವಿರದ ಹನ್ನೆರಡರಿಂದ ಏನು ಕರ್ತವ್ಯ ಮಾಡ್ತಿದ್ರು. ಈ ಬಗ್ಗೆ ನಾನು ಮೂರು ಜನರ ಬಗ್ಗೆ ದೂರನ್ನ ದಾಖಲು ಮಾಡಿ ಅವ್ರಿಗೆ ಆ ಬಗ್ಗೆ ಮಂಡ್ಯ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದ ತಂಡವನ್ನ ರಚನೆ ಮಾಡಿ, ಆ ತಂಡ ಏನು ಆ ಮೂರು ಜನ ನೌಕ ನೌಕರರಿದ್ರು, ಈ ಸೈಟ್ ಇಂಜಿನಿಯರ್ಗಳು, ಅವ್ರನ್ನ ನಿವೃ ಅವ್ರನ್ನ ಕೆಲಸ ತೆಗೆದಾಕ್ಬೇಕು ಅಂತೇಳಿ ಶಿಫಾರಸು ಮಾಡಿದ್ರು. ಅದರಂತೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷತೆಯಲ್ಲಿ ಏನು ನಿರ್ಮಿತಿ ಆಡಳಿತ ಮಂಡಳಿಯ ಸಭೆಯಲ್ಲಿ ಆ, ಅವರ ಮೂರು ಜನ ಆ, ನೌಕರರೇನಿದ್ರು ಅವ್ರನ್ನ ತೆಗೆಯಲಿಕ್ಕೆ ನಿರ್ಣಯವನ್ನು ಕೂಡ ಅಂಗೀಕಾರ ಮಾಡಿದ್ದಾರೆ. ಅದೇ ರೀತಿ ಇದಕ್ಕೆ ಕಾರಣಕರ್ತರ ಆಗಿರ್ತಕ್ಕಂಥ ಹಿಂದಿನ ಯೋಜನಾ ನಿರ್ದೇಶಕ ನರೇಶ್ ರವರ ಮೇಲೂ ಕೂಡ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಅದನ್ನು ಕೂಡ ನಿರ್ಣಯವನ್ನ ಅಂಗೀಕರಿಸಿದ್ದಾರೆ. ಆದ್ರೆ ಇದಕ್ಕೆ ಮೊದಲೇ ನಾನು ಮಂಡ್ಯ ಜಿಲ್ಲಾ ನಿರ್ಮಿತಿ ಕೇಂದ್ರಕ್ಕೆ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ ಅಂತೇಳಿ ಏನು ಆ, ಇಪ್ಪತ್ತ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ರು. ಇದರಲ್ಲಿ ಸುಮಾರು ಇಪ್ಪತ್ತು ನಾಲ್ಕು ಜನ ಇಪ್ಪತ್ತ
ಮಾತಾಡೋಣ, ಅಲ್ಲೇ ಇಟ್ಬಿಡು ಅದು.
ಇಪ್ಪತ್ತು ನಾಲ್ಕು ಜನ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದರಲ್ಲಿ ಜಯಪ್ರಕಾಶ್ ಅಂತೇಳಿ ಬಿ ಅವರು ಕೂಡ ಅರ್ಜಿಯನ್ನ ಆಯ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿಯನ್ನ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಅವರ ಭಾವಚಿತ್ರ, Aadhaar card, S L C ಅಂಕಪಟ್ಟಿ, ಪಿ ಯು ಸಿ ಅಂಕಪಟ್ಟಿ, ಇಂಜಿನಿಯರಿಂಗ್ ಎಲ್ಲ ಸರ್ಟಿಫಿಕೇಟು, ಎಂ ಟೆಕ್ ಸ್ಟ್ರಕ್ಚರ್ನ ಎಲ್ಲ ಸರ್ಟಿಫಿಕೇಟು ಮತ್ತು ನಾಲ್ಕು ಕಂಪನಿಗಳ ಅನುಭವ ಪ್ರಮಾಣ ಪತ್ರಗಳನ್ನ ಅರ್ಜಿಯನ್ನ ಲಗತ್ತಿಸಿ ಅವರು ಈ ರೀತಿ ಇಷ್ಟು ಮಾತ್ರ ಅರ್ಜಿಗಳನ್ನ ಸಲ್ಲಿಸಿದ್ರು. ಅದರಲ್ಲಿ ಮೈಸೂರು ನಿರ್ಮಿತಿ ಕೇಂದ್ರದ ಆ, ಕೇಂದ್ರದಲ್ಲಿ ಕರ್ತವ್ಯ ಮಾಡಿದ್ದೀನಿ ಅಂತೇಳಿ ಆ, ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹನ್ನೊಂದು ಫೆಬ್ರವರಿವರೆಗೆ ಹದಿನೇಳು ತಿಂಗಳು ಕೆಲಸ ಮಾಡಿದ್ದೀನಿ ಅಂತೇಳಿ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ತಂದುಕೊಟ್ಟಿದ್ರು. ಈ ಸರ್ಟಿಫಿಕೇಟ್ ಇದು ಈ ಸರ್ಟಿಫಿಕೇಟ್ ಅಲ್ಲ, ಇದು ಇದು ಮೈಸೂರು ನಿರ್ಮಿತಿ ಕೇಂದ್ರ. ಈ ನಿರ್ಮಿತಿ ಕೇಂದ್ರದಲ್ಲಿ ಅವರು ಕೆಲಸ ಮಾಡಿಲ್ಲ. ಮತ್ತೆ R P associates associates Mysuru, Deep consultants Mysuru, R K brothers insta proof private proof enters private limited Mysuru ಅಂತೇಳಿ ಈ ನಾಲ್ಕು ಕಂಪನಿಗಳಿಂದ ಅವರು ಅನುಭವದ ಸರ್ಟಿಫಿಕೇಟ್ಗಳನ್ನ ತಂದಿದ್ದಾರೆ. ಈ ನಾಲ್ಕು ಕಂಪನಿಗಳು ಅವರ ಸೋದರ ಮಾವಾದಂತ ಆ, ಜೈ ಕೃಷ್ಣ ಮತ್ತೆ ಶಿವರು ಹೇಳಿ ಅವರ ಒಡೆತನಕ್ಕೆ ಸೇರಿದಿರುವಂತದ್ದು. ಇವರು ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ ಆಯ್ಕೆ ಆಗಬೇಕು ಅಂತೇಳಿ ಈ ದಾಖಲೆಗಳನ್ನ, ಈ ಕಂಪನಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವರು ಆ ಅರ್ಜಿಯ ಜೊತೆ ಸಲ್ಲಿಕೆ ಮಾಡಿದ್ರು. ಈ ತರ ಆರ್ ಕೆ ಅಸೋಸಿಯೇಟ್ಸ್ ಈ ಕಂಪನಿಗಳು.
ಇವು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು, ಇದು ಎಲ್ಲಿ ಬೇಕಾದ್ರೂ ರೆಡಿ ಆಗ್ತದೆ ಅಲ್ಲಿ ಕುದುತ್ತವು. ಈ ಸರ್ಟಿಫಿಕೇಟ್ಗಳನ್ನ ಕೊಟ್ಟು ಇವರು ಆಯ್ಕೆ ಆಗಿದ್ದಾರೆ. ಇಲ್ಲಿ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿರ್ಮಿತಿ ಕೇಂದ್ರದ ಏನು ಆಯ್ಕೆ ಸಮಿತಿ ಇದ್ದಾರೆ, A D C H L Nagaraju ನೇತೃತ್ವದಲ್ಲಿ P W D W S R ಅವರು, ಮತ್ತೆ ಪಿ ಎಸ್ ಇಂಜಿನಿಯರ್ ಕಾಲೇಜಿನ ಡಾಕ್ಟರ್ ಟಿ ಎಂ ಪ್ರಕಾಶ್ ಅಂತ, ಮತ್ತೆ ಸರ್ಕಾರಿ ಪಾಲಿಟೆಕ್ನಿಕ್ ಅರಕೆರೆ ಶ್ರೀರಂಗಪಟ್ಟಣ ಈ ಶಿವರಾಜು ಅಂತೇಳಿ ಎಚ್ ಓ ಡಿ, ಇವರು ನಾಲ್ಕು ಜನ ಆಯ್ಕೆ ಸಮಿತಿನಲ್ಲಿ ಫಸ್ಟು ವಿನೋದ್ ಅಂತಕ್ಕಂಥವ್ರನ್ನ ಆಯ್ಕೆ ಮಾಡ್ತಾರೆ. ವಿನೋದ್ ಅಂತ ಅಂತಕ್ಕಂಥವ್ರು ಎಂ ಟೆಕ್ ಸರ್ಟಿಫಿಕೇಟ್ಗಳನ್ನ ನಕಲಿಯನ್ನ ಕೊಟ್ಟು ಇವರು ಆಯ್ಕೆ ಆಗಿರ್ತಾರೆ. ಅದು ನಕಲಿ ಅಂತೇಳಿ ಮೈಸೂರು ಯೂನಿವರ್ಸಿಟಿ ಓಪನ್ ಯೂನಿವರ್ಸಿಟಿಯಿಂದ ಅದು ಬಂದಂತ ಪತ್ರ ಬಂದಂತ ಸಂದರ್ಭದಲ್ಲಿ ಅನಂತರ ಇವರು ಜಯಪ್ರಕಾಶ್ ರವ್ರನ್ನ ಆಯ್ಕೆ ಮಾಡ್ಕೊಡ್ತಾರೆ. ಇವೆಲ್ಲ ಇದೆ ಸರ್ ಇಲ್ಲಿ. ಆಯ್ಕೆ ಮಾಡಿ ಮಂಡ್ಯ ಜಿಲ್ಲಾಧಿಕಾರಿಗಳು ಕೂಡ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆಯ್ಕೆ ಸಮಿತಿ ಇದು ಮಂಡ್ಯ ನಿರ್ಮಿತಿ ಯೋಜನಾ ಕೇಂದ್ರದ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ ತಾತ್ಕಾಲಿಕವಾಗಿ ಜಯಪ್ರಕಾಶ್ ರವ್ರನ್ನ ಮಂಡ್ಯ ಜಿಲ್ಲಾಧಿಕಾರಿಗಳಂತ ನಿರ್ಮಿತಿ ಕೇಂದ್ರದ ಅಧ್ಯಕ್ಷರು ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇವ್ರನ್ನ ನೇಮಕ ಮಾಡ್ತಾರೆ. ಆದ್ರೆ ಇವ್ರನ್ನ ಒಂದು ವರ್ಷದ ಮಾತ್ರ ಅನ್ವಯ ಆಗ್ತದೆ. ಆದ್ರೆ ಈ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇವರ ಅವಧಿ ಅಂತ್ಯಗೊಳ್ತದೆ. ಆದ್ರೂ ಕೂಡ ಮುಂದುವರಿಲಿಕ್ಕೆ ಯಾವುದೇ ಆದೇಶ ಇಲ್ಲದೆ ಇದ್ರು ಕೂಡ ಆ ಜಯಪ್ರಕಾಶ್ ಅವರು ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಈ ಬಗ್ಗೆ ಈ ಬಗ್ಗೆ ಅವರು ಸುಳ್ಳು ದಾಖಲೆಗಳನ್ನ ನೀಡಿದ್ದಾರೆ ಅಂತೇಳಿ ಮೈಸೂರು ಜಿಲ್ಲಾಧಿಕಾರಿಗಳಿಗೆ, ಯಾಕಂದ್ರೆ ಅಲ್ಲಿ ನಿರ್ಮಿತಿ ಕೇಂದ್ರ, ಮತ್ತೆ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ದೂರನ್ನ ದಾಖಲು ಮಾಡಿದ್ದೆ. ಬಿ ಜಯಪ್ರಕಾಶ್ ಅವರು ಸುಳ್ಳು ದಾಖಲೆಗಳನ್ನ ನೀಡಿ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ನಿರ್ಮಿತಿ ಕೇಂದ್ರಕ್ಕೆ ಆಯ್ಕೆ ಆಗ್ತಾ ಇದ್ದಾರೆ. ಈ ಬಗ್ಗೆ ಮೈಸೂರು ಹಿಂದಿನ ಏನು ಯೋಜನಾ ನಿರ್ದೇಶಕ ಆದಂತ ಮಹೇಶ್ ಕುಮಾರ್ ಮತ್ತು ಸತೀಶ್ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ನಾನು ದೂರನ್ನ ಕೊಟ್ಟಿದ್ದೆ. ಅದೇ ರೀತಿ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಮಾಹಿತಿ ಹಕ್ಕಲ್ಲಿ ಇದ್ರ ಬಗ್ಗೆ ದಾಖಲೆಗಳು ಕೇಳಿ ಬರೀತೀನಿ. ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಡ್ಯ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ದೂರನ್ನ ದಾಖಲು ಮಾಡಿದ್ದೆ. ಅದ್ರ ಮೇಲೆ ಇವರು ನಿರ್ಮಿತಿ ಕೇಂದ್ರದವರು ಒಂದು ಆ, ಪತ್ರವನ್ನು ಬರೀತಾರೆ, ಅದ್ರ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತರಿಂದ ಫೆಬ್ರವರಿ ಎರಡ್ ಸಾವಿರದ ಹನ್ನೊಂದರವರೆಗೆ ಕರ್ತವ್ಯ ನಿರ್ವಹಿಸಿರುವ ಬಗ್ಗೆ ಹಾಜರಾತಿ ಪುಸ್ತಕದ ನಕಲು ಪ್ರತಿ ಲಭ್ಯವಿಲ್ಲ ಅಂತಾರೆ. ಇವರು ನಿರ್ಮಿತಿ ಕೇಂದ್ರದಲ್ಲಿ ಜಯಪ್ರಕಾಶ್ ಅವರು ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತರಿಂದ ಹನ್ನೊಂದರವರೆಗೆ ಹಾಜರಾತಿ ಅಂದ್ರೆ ಅವ್ರ ಕೆಲಸ ನಿರ್ವಹಿಸಿರೋ ಬಗ್ಗೆ ಹಾಜರಾತಿ ಪುಸ್ತಕದಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಎರಡನೇದು, ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತರಿಂದ ಫೆಬ್ರವರಿ ಎರಡ್ ಸಾವಿರದ ಹನ್ನೊಂದರವರೆಗೆ ಕರ್ತವ್ಯ ನಿರ್ವಹಿಸಿದ್ದು ಪ್ರತಿ ತಿಂಗಳು ಸಂಬಳ ಪಡೆದಿರುವ ಬಗ್ಗೆ ದಾಖಲೆಯನ್ನು ಕೊಟ್ಟು ವೋಚರ್ಗಳನ್ನ ದೃಢೀಕೃತ ವೋಚರ್ಗಳು ಅಂತೇಳಿ ಸಲ್ಲಿಸಿದ್ವಿ ಅಂತ ಹೇಳ್ತಾರೆ. ಅದೇ ರೀತಿ ಸೆಪ್ಟೆಂಬರ್ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹತ್ತರ ಕರ್ತವ್ಯ ನಿರ್ವಹಿಸಿದ್ದು ಅವರು ಕರ್ತವ್ಯಕ್ಕೆ ಸೇರಲು ಸಲ್ಲಿಸಿರುವ ದಾಖಲೆಗಳು ಹಾಗೂ ಇವರಿಗೆ ನೇಮಕಾತಿ ಆದೇಶಗಳನ್ನು ಪ್ರತಿ ಸೇರಿಸುತ್ತೆ ಆದೇಶ ಎಲ್ಲ ದಾಖಲೆಗಳು ಕಚೇರಿಯ ಕಳಸದಲ್ಲಿ ಲಭ್ಯವಿರುವ ದಾಖಲಾತಿಗಳು ದೃಢೀಕರಿಸಿ ಅಡಕಗೊಳಿಸಿದೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಸೈಟ್ ಇಂಜಿನಿಯರ್ ಆಯ್ಕೆ ಆಗ್ಬೇಕಾದ್ರೆ ನೇಮಕಾತಿ ಅಧಿಸೂಚನೆ ಪ್ರಕಟಣೆಯನ್ನು ಹೊರಡಿಸಿ ಸ್ಥಳೀಯ ಪತ್ರಿಕೆ ಮತ್ತು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಣೆ ಹೊರಡಿಸಿ ಅಲ್ಲಿ ಕರ್ತ ಕೆಲಸಕ್ಕೆ ನೇಮಕ ಮಾಡ್ಕೊಳ್ತಾರೆ. ಇಲ್ಲಿ ಯಾವುದೇ ರೀತಿ ಇವರು ಬಿ ಜಯಪ್ರಕಾಶ್ ಅವರು ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಯಾವುದೇ ರೀತಿ ನೇಮಕಾತಿ ಆದೇಶ ಇಲ್ಲ ಒಂದು. ಎರಡನೇದು, ಇವರು ಅಟೆಂಡೆನ್ಸ್ ಇಲ್ಲ. ವೋಚರ್ಗಳ ಬಗ್ಗೆ ಇದು ಗುತ್ತಿಗೆ ಕರಾರು ಒಪ್ಪಂದ ಮತ್ತು ಪ್ರಮಾಣ ಪತ್ರ ಅಂತ ಹೇಳ್ಕೊಟ್ಟಿದ್ದಾರೆ. ಯಾವ ಡೇಟಿಂದ ಯಾವ ಡೇಟ್ ಅವರಿಗೆ ಅಂತಲೂ ಕೂಡ ಇಲ್ಲ. ಇವರು ಕರಾರು ಪತ್ರದಲ್ಲಿ ಸರ್ ಒಂಬತ್ತು ಹತ್ತು ಎರಡ್ ಸಾವಿರದ ಒಂಬತ್ತು ಇವರು ಕರಾರು ಪತ್ರಕ್ಕೆ ಸೈನ್ ಮಾಡ್ತಾರೆ. ಇದಕ್ಕೆ ನೋಟಿಸ್ ಏನಾಗಬೇಕು, ನೋಟಿಸ್ ಸೈನ್ ಮಾಡಿಲ್ಲ. ಯಾವುದೋ ಹಳೆ ಕರಾರು ಪತ್ರ ತಗೊಂಡು ಇದನ್ನ ಸೃಷ್ಟಿ ಮಾಡಿದ್ದಾರೆ ದಾಖಲೆನ. ಮತ್ತೆ ಅದಕ್ಕಿಂತ ಒಂದು ತಿಂಗಳು ಮೊದಲನೇ ವೋಚರ್ ನೋಡಿ, ಎರಡನೇ ವೋಚರ್ ಇದೆ. ಇವರು ಒಂಬತ್ತು ಹತ್ತರಲ್ಲಿ ಒಂಬತ್ತು ಹತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಕರಾರು ಪತ್ರ ಕೊಡ್ತಾರೆ. ಆರು ಹತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ತಿಂಗಳು ಮೊದಲೇ ಏಳು ಸಾವಿರ ವೋಚರ್ನಲ್ಲಿ ಸಂಬಳ ತಗೊಂಡಿರುವಂಥದ್ದು ದಾಖಲೆ ಕೊಡ್ತಾರೆ. ಇಲ್ಲಿ ಎಲ್ಲಾ ವೋಚರ್ಗಳು ಯಾವ ವೋಚರ್ಗಳಿಗೂ ನಂಬರ್ಗಳಿಲ್ಲ.
ಅದೇ ಎರಡ್ ಸಾವಿರದ ಒಂಬತ್ತರಲ್ಲೇ.